ಚಪಾತಿಗೆ. ಸೊ ಬೆಂಡೆಕಾಯಿ ಇವಾಗ ಹೆಚ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಬೆಂಡೆಕಾಯಿಯನ್ನು ಹುರಿತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. T R D ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಫ್ರೆಂಡ್ಸ್ ಒಂದು ವಾರದ ಮೇಲಾಯಿತು ಏನೂ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಸೊ ಇವತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಸೊ ಈಗ ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಬೆಂಡೆಕಾಯಿ ಹೆಚ್ಚಿಬಿಟ್ಟು ಹೀಗೆ ಹಾಕಿದ್ದೀನಿ. ಬೆಂಡೆಕಾಯಿನ ಫಸ್ಟು ಹೀಗೆ ಹುರ್ಕೊಳ್ತೀನಿ ನಾನು. ಹುರಿದು ಬಿಟ್ಟು ಆಮೇಲೆ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ತಮ್ಮ ಅಮೂಲ್ಯವಾದ ಬಿಡುವಿನ ಸಮಯದಲ್ಲಿ ನನ್ನ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ ನನ್ನ ಪಲ್ಯದ ರೆಸಿಪಿ ಹೇಗಿತ್ತು ಅಂತ ಹೇಳಿ. ಹಾಗೆ ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಸಾಕು ಇದು ಇಷ್ಟು ಹುರ್ಕೊಂಡ್ರೆ, ಎಣ್ಣೆ ಹಾಕಿ ಇಷ್ಟು ಹುರ್ಕೊಂಡಿದ್ದೀನಿ. ಓಕೆ, ಇವಾಗ ಇದನ್ನು ನಾನು ಸ್ಟವ್ ಆಫ್ ಮಾಡ್ತೀನಿ. ಇದನ್ನು ಬೇರೆ ಇದಕ್ಕೆ ಶಿಫ್ಟ್ ಮಾಡಿಕೊಂಡು ಇದರಲ್ಲೇ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಣ್ಣೆ ಕಾದಿತ್ತು. ನಾನು ಬೆಂಡೆಕಾಯಿ ಹುರ್ಕೊಂಡಿದ್ನಲ್ಲ, ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕಿದ್ದೆ. ಇವಾಗ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಹೆಚ್ಚಿ ಹೆಚ್ಚಿ ಹಾಕ್ತಾ ಇದ್ದೀನಿ. ಒಂದು ಮೀಡಿಯಮ್ ಆಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ದೊಡ್ಡದು ಒಂದು ಈರುಳ್ಳಿ ಮತ್ತೆ ಚಿಕ್ಕದು ಒಂದು ಈರುಳ್ಳಿ ಮೀಡಿಯಮ್ ಆಗಿ ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ಅಷ್ಟರಲ್ಲಿ ನಾನು ಆರು ಬೆಳ್ಳುಳ್ಳಿ ಬೇಳೆ ಹಾಕಿದ್ದೀನಿ ಜಾರ್ಗೆ, ಮತ್ತೆ ಒಂದು ಒಂದು ಆರು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇದನ್ನ ಮಿಕ್ಸಿನಲ್ಲಿ ನಾನು ತರಿ ತರಿಯಾಗಿ ರುಬ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿಯನ್ನ ಹೀಗೆ ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಅದನ್ನ ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ಹೀಗೆ ಹಸಿಮೆಣಸಿನ್ಕಾಯಿ ಮತ್ತೆ ಬೆಳ್ಳುಳ್ಳಿ ಎರಡನ್ನು ಆ ಮಿಕ್ಸಿನಲ್ಲಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಹಾಕಿದ್ರೆ ಪಲ್ಯ ತುಂಬಾ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ಬೆಂಡೆಕಾಯಿ ಪಲ್ಯ ಒಳ್ಳೆ ಟೇಸ್ಟು, ರುಚಿ ತಿನ್ನುವಾಗ, ಚಪಾತಿ ಜೊತೆ ತಿನ್ನುವಾಗ ಪಲ್ಯ ಎಷ್ಟು ತಿಂದ್ರೂ ಸಾಕಾಗೋದಿಲ್ಲ, ಅಷ್ಟು ಟೇಸ್ಟ್ ಆಗಿರತ್ತೆ. ಒಂದೇ ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಅನ್ನಿಸ್ತು ಅಂದ್ರೆ ಮಾಡಿ. ಸೊ ಇವಾಗ ಇದಾಗಬೇಕು ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಈರುಳ್ಳಿ ಬೇಯಬೇಕು, ಬೇಯಲಿ. ಅದು ಮಾಡಿ ತಿಂದ ಮೇಲೆ ತಾನೇ ರುಚಿ ಗೊತ್ತಾಗತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದ್ಸಲ ಮಾಡಿ ಟ್ರೈ ಮಾಡಿ. ಹಾಂ, ಓಕೆನಾ? ಸೊ ಇವಾಗ ಇದಾಗಬೇಕು. ಇಷ್ಟ ಆಗಿದೆ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಬೆಂದಿದೆ ಒಗ್ಗರಣೆನಲ್ಲಿ ನೋಡಿ, ಹೀಗೆ ಇಷ್ಟು ಬೆಂದಿದೆ. ಇವಾಗ ನಾನು ಎರಡು ಮೀಡಿಯಂ ಸೈಜ್ದು ಟೊಮೆಟೊ ಹೆಚ್ಚಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ನೋಡಿ, ನಾನು ಪೂರ್ತಿ ಹಣ್ಣಾಗಿರೋ ಟೊಮೆಟೊ ಹಾಕಿಲ್ಲ, ನಾನು ಸ್ವಲ್ಪ ಕಾಯಿ ಕಾಯಿ ಇರೋ ಥರ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಸೊ ಈ ರೀತಿ ಟೊಮೆಟೊ ಪಲ್ಯಕ್ಕೆ ಹಾಕಿದ್ರೆ ಪಲ್ಯ ತುಂಬ ಚೆನ್ನಾಗಾಗತ್ತೆ. ತುಂಬ ಹಣ್ಣಾಗಿರೋ ಟೊಮೆಟೊ ಹಾಕಬಾರ್ದು ಫ್ರೆಂಡ್ಸ್. ಟೊಮೆಟೊ ಹಾಕಿದ್ಮೇಲೆ ಫ್ಲೇಮ್ ಕಡಿಮೆ ಮಾಡ್ಕೊಳ್ಳಿ. ಆ ಟೊಮೆಟೊನಲ್ಲಿರೋ ನೀರಿದೆಯಲ್ಲ, ಅದು ಆ ನೀರು ಬಿಟ್ಕೊಂಡು ಇದರಲ್ಲಿ ಟೊಮೆಟೊ ಬೇಯಬೇಕು, ಆವಾಗ ಪಲ್ಯ ಚೆನ್ನಾಗಾಗತ್ತೆ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಟೊಮೆಟೊ ಬೇಗ ಬೇಯತ್ತೆ ಅಂತ ಹೇಳಿ.
ಓಕೆ, ಇದು ಬೇಯಲಿ ಇವಾಗ ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ ಬೇಯಬೇಕು ಫ್ರೆಂಡ್ಸ್ ಇದು ಸಿಮ್ಮಲ್ಲಿ. ಫ್ರೆಂಡ್ಸ್, ಇವಾಗ ಇದು ಬೆಂದಿದೆ ನೋಡಿ. ಇಷ್ಟು ಬೆಂದರೆ ಸಾಕು. ಟೊಮೆಟೊ ನೋಡಿ ಸ್ವಲ್ಪ ನೀರು ನೀರು ಬಿಟ್ಕೊಂಡಿದೆ ಅಲ್ವಾ, ನೋಡಿ ಹೀಗೆ ಆ ಟೊಮೆಟೊ ಅದರಲ್ಲೇ ನೀರು ಬಿಟ್ಕೋಬೇಕು. ಸ್ವಲ್ಪ ಡ್ರೈ ಆಗೋ ಥರ ಬೇಯಿಸಬಾರ್ದು ಇದನ್ನು. ಇವಾಗ ಇದಕ್ಕೆ ನಾನು ಸ್ವಲ್ಪ ಸಾಂಬಾರ್ ಪುಡಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಷ್ಟು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡೋಣ ಇದನ್ನ. ಖಾರದ ಪುಡಿ ಹಾಕೊಳ್ಳೋರು ಖಾರದ ಪುಡಿ ಹಾಕ್ಬೋದು. ಸೊ ನಮಗೆ ಖಾರದ ಪುಡಿ ಹಾಕಿದ್ರೆ ಅಷ್ಟಿಷ್ಟ ಆಗೋದಿಲ್ಲ. ಸೊ ಸಾಮಾನ್ಯ ಪಲ್ಯಗಳಿಗೆಲ್ಲ ನಾವು ಹಸಿಮೆಣಸಿನ್ಕಾಯಿನೇ ಜಾಸ್ತಿ ಯೂಸ್ ಮಾಡೋದು. ಸೊ ಹಾಗಾಗಿ ಇದು ಹಸಿಮೆಣಸಿನ್ಕಾಯಿ ಹಾಕಿ ಮಾಡಿದ ಪಲ್ಯ ರುಚಿನೇ ಬೇರೆ, ಖಾರದ ಪುಡಿ ಹಾಕಿ ಮಾಡಿದ ಪಲ್ಯದ ರುಚಿನೇ ಬೇರೆ. ಸೊ ಹಾಗಾಗಿ ಇವಾಗ ನಾನು ಇದು ಮಸಾಲೆನ ಇನ್ನೊಂದು ನಿಮಿಷ ಸೊ ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಬೇಯಿಸ್ತೀನಿ. ಇದಾಗಿದೆ ಫ್ರೆಂಡ್ಸ್. ನಾನು ಆವಾಗಲೇ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎರಡನ್ನೂ ತರಿತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಒಂಚೂರು ನೀರು ಹಾಕಿ ಹಿಂಗೆ ಹಾಕ್ತಾ ಇದ್ದೀನಿ ಇದಕ್ಕೆ. ಇವಾಗ ಫ್ಲೇಮ್ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಹಂತದಲ್ಲಿ ಹುರಿದಿರೋ ಬೆಂಡೆಕಾಯಿನ ಹಾಕ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಈ ಬೆಂಡೆಕಾಯಿ ಪಲ್ಯಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ಇವಾಗಲೇ ಹಾಕೊಂಡ್ಬಿಡ್ತೀನಿ ನಾನು. ನಾನು ಬೆಂಡೆಕಾಯಿ ಹುರಿಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಆಮೇಲೆ ಮತ್ತೆ ಒಗ್ಗರಣೆ ಹಾಕಿದ್ಮೇಲೆ ಟೊಮೆಟೊ ಬೇಯಲಿ ಅಂತ ಸ್ವಲ್ಪ ಉಪ್ಪು ಹಾಕಿದ್ದೆ. ಹಾಗಾಗಿ ಇಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳೋಣ, ಜಾಸ್ತಿ ಆದ್ರೆ ಮತ್ತೆ ಪಲ್ಯ ತಿನ್ನಕ್ಕಾಗಲ್ಲ, ಕಮ್ಮಿ ಆದ್ರೆ ಮತ್ತೆ ಹಾಕೊಳ್ಬೋದು. ಇವಾಗ ಹುರಿದಿರೋ ಬೆಂಡೆಕಾಯಿ ಹಾಕ್ತಾ ಇದ್ದೀನಿ. ಇದು ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡೋಣ. ಈ ರೀತಿ ಪಲ್ಯ ಮಾಡಿದ್ರೆ ಚಪಾತಿ ಎರಡು ತಿನ್ನೋರು ಮೂರು ಚಪಾತಿ ತಿಂತಾರೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಇದು ಬೆಂಡೆಕಾಯಿ ಪಲ್ಯ. ಸ್ವಲ್ಪ ಖಾರ ಮುಂದೆ ಮಾಡಿ ಪಲ್ಯ ಮಾಡಬೇಕು, ಯಾಕಂದ್ರೆ ಚಪಾತಿಗೆ ಸೂಟ್ ಆಗಲ್ಲ, ಇಲ್ಲ ಅಂದ್ರೆ ಒಂಚೂರು ಕಾ ಬೆಂಡೆಕಾಯಿ ಸ್ವಲ್ಪ ಸಪ್ಪೆ ಇರತ್ತಲ್ವಾ, ಹಾಗಾಗಿ ಒಂಚೂರು ಈ ಬೆಂಡೆಕಾಯಿ ಪಲ್ಯಕ್ಕೆ ಯಾವಾಗ್ಲೂ ಸ್ವಲ್ಪ ಖಾರ ಮುಂದೆ ಮಾಡಿ ಮಾಡಿದ್ರೆ ಚೆನ್ನಾಗಿರತ್ತೆ. ನಾವು ಏನೇ ಪಲ್ಯ ಮಾಡಿದ್ರು ಸಾರು ಮಾಡಿದ್ರು ಸ್ವಲ್ಪ ಬೆಲ್ಲ ಹಾಕೇ ಹಾಕ್ತೀವಿ ಫ್ರೆಂಡ್ಸ್ ಎಲ್ಲದಕ್ಕೂ. ಒಂದಿಷ್ಟು ಸಾಕು, ಇಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಆವಾಗಲೇ ಒಗ್ಗರಣೆನಲ್ಲಿ ಹಾಕ್ಬೇಕಾಗಿತ್ತು, ಮರ್ತೋಯ್ತು, ಇವಾಗ ಹಾಕ್ತಾ ಇದ್ದೀನಿ, ತೊಂದರೆ ಇಲ್ಲ. ಫ್ಲೇಮ್ ಜಾಸ್ತಿ ಮಾಡಿದ್ದೆ, ಇವಾಗ ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪಲ್ಯ ಫ್ರೆಂಡ್ಸ್ ನಂಗಂತೂ ಬಾಂಡ್ಲಿನಲ್ಲಿ. ಸೊ ಇವಾಗ ಇದು ಬೇಯ್ಲಿ, ಇವಾಗ ಆಮೇಲೆ ಮತ್ತೆ ನೋಡೋಣ ನೋಡೋಣ ಫ್ರೆಂಡ್ಸ್ ಪಲ್ಯ ಹೇಗಾಗಿದೆ ಅಂತ. ಪಲ್ಯ ಇನ್ನೊಂದು ಸ್ವಲ್ಪ ಬೇಯಬೇಕು. ಉಪ್ಪು ನೋಡ್ತೀನಿ ಸಾಕ ಬೇಕಾ ಅಂತ ಹೇಳಿ. ಉಪ್ಪು ಇನ್ನು ಸ್ವಲ್ಪ ಬೇಕು ಫ್ರೆಂಡ್ಸ್, ಹಾಕ್ತೀನಿ ಸ್ವಲ್ಪ. ಇಷ್ಟು ಹಾಕ್ತಾ ಇದ್ದೀನಿ.
ಟೊಮೆಟೊ ಹಣ್ಣು ನಾನು ತುಂಬ ಮೆತ್ತಗೆ ಬೇಯಿಸಿಲ್ಲ ಫ್ರೆಂಡ್ಸ್, ಸ್ವಲ್ಪ ಒಂದು ಮುಕ್ಕಾಲು ಪರ್ಸೆಂಟ್ ಅಷ್ಟು ಬೇಯಿಸಿದ್ದೀನಿ. ಫುಲ್ ಬೇಯಿಸಿಲ್ಲ, ಅದು ಮೆತ್ತಗಾಗೋ ಅಷ್ಟು ಬೇಯಿಸಿಲ್ಲ ನಾನು, ಹಾಗೆ ಇರಬೇಕು ಇದರಲ್ಲಿ. ಇನ್ನೊಂದು ಸ್ವಲ್ಪ ಬೇಯಲಿ ಇದು ಫ್ರೆಂಡ್ಸ್. ಇವಾಗ ಪಲ್ಯ ರೆಡಿಯಾಗಿದೆ ಫ್ರೆಂಡ್ಸ್, ಬೆಂಡೆಕಾಯಿ ಪಲ್ಯ. ಸಾಕು ಇಷ್ಟು ಬೆಂದರೆ. ನೋಡಿ, ನೀರು ಹಾಕಿಲ್ಲ, ಆವಾಗಲೇ ಸ್ವಲ್ಪ ಇದು ಜಾರಲ್ಲಿತ್ತಲ್ಲ, ಅದು ಸ್ವಲ್ಪ ಹಾಕೊಳ್ಳೋಕ್ಕೋಸ್ಕರ ಒಂದೆರಡು ಹನಿ ನೀರು ಹಾಕಿದ್ದೆ ಬಿಟ್ಟರೆ ಪಲ್ಯಕ್ಕೆ ನಾನು ಮತ್ತೆ ಏನು ಮೇಲೆ ನೀರು ಹಾಕಿಲ್ಲ. ನಾವು ಆ ಟೊಮೆಟೊ ಹಾಕಿ ಸಿಮ್ಮಲ್ಲಿಟ್ಟು ಬೇಯಿಸ್ತೀವಲ್ವ ಒಂದೆರಡು ನಿಮಿಷ, ಆ ನೀರು ಈ ಹದಕ್ಕೆ ಬರುತ್ತೆ ನೋಡಿ ಪಲ್ಯ. ಹೀಗೆ ಈ ಥರ ಗ್ರೇವಿ ಬರಲ್ಲ. ಸೊ ಈ ಥರ ಡ್ರೈ ಆಗೋದು ಇಲ್ಲ ಪಲ್ಯ. ಈ ಹದದಲ್ಲಿದ್ದರೆ ರೊಟ್ಟಿಗೆ ಚಪಾತಿಗೆ ತಿನ್ನೋಕೆ ತುಂಬ ಚೆನ್ನಾಗಿರತ್ತೆ. ಹೀಗೆ ಪಲ್ಯ ರೆಡಿ ಆಗಿದೆ ಫ್ರೆಂಡ್ಸ್. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ನಾನು ಯೂಸ್ ಮಾಡಲ್ಲ ಫ್ರೆಂಡ್ಸ್. ಇದಕ್ಕೆ ಇದರಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ತೀನಿ. ಸ್ವಲ್ಪ ಮಾತ್ರ ಹಿಂಡಿದ್ದೀನಿ ನಿಂಬೆಹಣ್ಣು ಫ್ರೆಂಡ್ಸ್, ರುಚಿಗೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವಾಗ ಪಲ್ಯ ರೆಡಿ ಆಯಿತು. ಚಪಾತಿ ಮಾಡಬೇಕು. ಸೊ ಇದನ್ನ ಆ ಕಡೆ ಶಿಫ್ಟ್ ಮಾಡಿಕೊಂಡು ಇಲ್ಲಿ ಹಂಚಿಟ್ಕೋತೀನಿ ಫ್ರೆಂಡ್ಸ್. ಓಕೆ, ಚಪಾತಿ ಬೆಂದಿದೆ ಇದು ಇವಾಗ ಫ್ರೆಂಡ್ಸ್. ನೋಡಿ, ಚಪಾತಿ ಹೀಗೆ ಪದ್ರ ಬಿಟ್ಕೊಳ್ಳತ್ತೆ. ಓಕೆ ಫ್ರೆಂಡ್ಸ್, ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ ಹೇಳಿ. ನೋಡಿ, ಬೆಂಡೆಕಾಯಿ ತುಂಬ ಬೆಂದಿಲ್ಲ. ಹ್ಞೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಪಲ್ಯ, ಸಖತ್ತಾಗಿದೆ. ಮಕ್ಳಿಗೆ ಹಿಂಗೆ ಮಾಡ್ಕೊಟ್ಬಿಟ್ರೆ ಬೆಂಡೆಕಾಯಿ ಪಲ್ಯ ಒಂಚೂರು ಬಿಡಲ್ಲ, ಹಂಗೆ ತಿಂತಾರೆ. ಎರಡು ಚಪಾತಿ ತಿನ್ನೋರು ಖಂಡಿತವಾಗ್ಲೂ ಮೂರು ಚಪಾತಿ ತಿಂತಾರೆ, ಅಷ್ಟು ಚೆನ್ನಾಗಾಗಿದೆ ಇದು ಬೆಂಡೆಕಾಯಿ ಪಲ್ಯ. ಸೊ ದಯವಿಟ್ಟು ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ T R D ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. Bye bye friends.